ನಮ್ಮನ್ನು ನಾವೇ ಹೇಳ್ಕೊಂಡಂಗೆ. ಯಾಕಂತ ಹೇಳಿದ್ರೆ ಅವರು ಪ್ರತಿಯೊಬ್ಬರಲ್ಲಿಯೂ ವಿಜಯ ಈಗಾಗಲೇ ಹೇಳಿದ್ರು, ಯಾವ ಭಿನ್ನ ಭಾವ ಇಲ್ಲ, ನಮ್ಮ ಹಿರಿಯರು ಕಿರಿಯರು ಅಂತಕ್ಕಂಥ ಭಾವನೆ ಇರಲಿಲ್ಲ. ಅವರು ಪ್ರತಿ ದಿನನೂ ಕೂಡ ಅತ್ಯಂತ ಚಟುವಟಿಕೆಯಿಂದ ಇರ್ತಕ್ಕಂಥ ವ್ಯಕ್ತಿ. ಆ ಚಟುವಟಿಕೆ ಅವ್ರನ್ನ ಇವತ್ತು ಈ ಹಂತಕ್ಕೆ ತಂದಿದೆ. ಅವ್ರು ಯಾವತ್ತೂ ಸೋಮಾರಿಯಾಗಿ ಆಗಲಿ, ನಾನು ಇಷ್ಟು ಸೀನಿಯರ್ ಆಗಿದ್ದೀನಿ, ಇಂಥಲ್ಲಿ ಬರಬೇಕು, ಈ ಪತ್ರಕರ್ತರ ಪತ್ರಿಕೆ ಇತ್ತೀಚೆಗೆ ಅವರು ಒಂದು ಎರಡು ಮೂರು ನಾಲ್ಕೈದು ತಿಂಗಳಿಂದ ಪತ್ರಿಕಾಗೋಷ್ಠಿಗೆ ಬರೋದು ಬಿಟ್ಟಿದ್ರೆ ಏನೋ ಅನಿಸುತ್ತೆ. ಬಟ್ ಪ್ರತಿಯೊಂದು ಪತ್ರಿಕಾಗೋಷ್ಠಿಗೆ ಮೊದಲನೇ ದಿನ ಅವರು ಪತ್ರಿಕಾ ರಂಗಕ್ಕೆ ಬಂದಾಗ ಏನು ಆಸಕ್ತಿ ವಹಿಸಿ ಬರ್ತಾ ಇದ್ರು, ಅಷ್ಟೇ ಆಸಕ್ತಿ ವಹಿಸಿ ಬರ್ತಾ ಇದ್ರು. ಹತ್ತಾರು ವಿಷಯಗಳನ್ನು ಅವರು ತಾವು ಪ್ರಶ್ನೆ ಕೇಳೋ ಮುಖಾಂತರ ಆಗಲಿ ಅಥವಾ ಅಲ್ಲಿ ಚರ್ಚೆ ಮಾಡುವ ಮುಖಾಂತರ ಬಂದಿರತಕ್ಕಂಥ ಪತ್ರಕರ್ತರಿಗೆ ಆ ವಿಷಯಗಳನ್ನು ಮುಟ್ಟುವಂಥ ಕೆಲಸದಲ್ಲಿ ಅವರು ನಿರತರಾಗಿರ್ತಿದ್ರು. ಸುದ್ದಿ ಮೂಲ ಪತ್ರಿಕೆ ಎಷ್ಟು ಜಿಲ್ಲೆಯಲ್ಲಿ ಮತ್ತು ಈ ಪ್ರಾದೇಶಿಕ ಭಾಗದಲ್ಲಿ ಪ್ರಚಲಿತ ಹೆಸರು ಪ್ರಚಲಿತ ಇದೆಯೋ, ವೆಂಕಟ್ ಸಿಂಗ್ ಸರ್ ಹೆಸರು ಕೂಡ ಅಷ್ಟೇ ಪ್ರಚಲಿತ. ಆ ಸುದ್ದಿ ಪತ್ರಿಕೆ ಜೊತೆಗೆ ಅವರ ಹೆಸರು ಜೊತೆ ಜೊತೆಗೆ ಎಲ್ಲ ಜನಮಾನಸದಲ್ಲಿ ಮನೆ ಮಾಡಿದೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಅವರು ಈಗೇನು ಅತ್ಯುನ್ನತ ಹುದ್ದೆಗೆ ಆಯ್ಕೆಯಾಗಿ ಹೋಗಿದ್ದಾರೆ. ಆ ಹುದ್ದೆಯಲ್ಲಿ ಅವರಿಗೆ ಯಶಸ್ಸು ಸಿಗಲಿ. ಅವರು ಯಾವ ರೀತಿಯಾಗಿ ನಮ್ಮ ಜೊತೆ ಪ್ರೀತಿ ವಿಶ್ವಾಸದಿಂದ ಇಲ್ಲಿವರೆಗಿದ್ರು, ಅದೇ ಪ್ರೀತಿ ವಿಶ್ವಾಸ ಅವರು ನಮ್ಮ ಜೊತೆಗೆ ಇರ್ತಾರೆ. ನಾವು ಕೂಡ ಅವರಿಗೆ ಇಲ್ಲಿವರೆಗೆ ಯಾವ ರೀತಿ ಅವ್ರನ್ನ ನೋಡಿದ್ದೇವೆ, ಅದೇ ಭಾವನೆ ಕೂಡ ನಮ್ಮಲ್ಲಿಯೂ ಮುಂದುವರೆದಿದೆ. ಆದರೆ ಈ ಸನ್ಮಾನ ತಾತ್ಕಾಲಿಕ, ಅದು ಚುನಾವಣೆ ಹಿನ್ನೆಲೆಯಲ್ಲಿ.